ಹಿಂದುಳಿದ ವರ್ಗಗಳ ಹರಿಕಾರ ಡಿ ದೇವರಾಜ ಅರಸು ಅವರ ನೂರ ಹತ್ತನೇ ಜಯಂತ್ಯೋತ್ಸವ. ಮುಂಡರಗಿ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಹರಿಕಾರರೆಂದೇ ಜನಮಾನಸದಲ್ಲಿ ನೆಲೆಗೊಂಡವರು. ಭೂ ಸುಧಾರಣೆ ಮತ್ತು ಉಳುವವನೇ ಭೂಮಿಯ ಒಡೆಯ ಕಾನೂನನ್ನ ಜಾರಿಗೆ ತಂದವರು. ಅರಸು ಅವರ ದೂರದೃಷ್ಟಿಯ ಆಡಳಿತದ ನಿರ್ಧಾರಗಳು ಕ್ರಾಂತಿಕಾರಿ ಬದಲಾವಣೆಗೆ ನಾಂದಿಯಾದವು ಎಂದು ಪುರಸಭೆಯ ಹಿರಿಯ ಸದಸ್ಯ ಲಿಂಗರಾಜಗೌಡ ಪಾಟೀಲ ಹೇಳಿದರು. ಅವರು ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ವಿವಿಧ ಸಮುದಾಯ ಸಂಘಟನೆಗಳ ಆಶ್ರಯದಲ್ಲಿ ಪಟ್ಟಣದ ಜಗದ್ಗುರು ಅನ್ನದಾನೀಶ್ವರ ಕಲ್ಯಾಣ ಮಂಟಪದಲ್ಲಿ ಜರುಗಿದ ಡಿ ದೇವರಾಜ ಅರಸು ಅವರ ನೂರ ಹತ್ತನೇ ಜಯಂತಿ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಬಿಸಿಎಂ ವಸತಿ ನಿಲಯದ ವಿದ್ಯಾರ್ಥಿಗಳಾದ ಕು ಮಂಜುಳಾ ಬನ್ನಿಕೊಪ್ಪ, ಕು ರಂಜನಾ ಪುಟ್ಟಣ್ಣನವರ, ಕು ಸುಲೋಚನಾ ದೇಸಾಯಿ ಹಾಗೂ ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪಿಯುಸಿ ದ್ವಿತೀಯ ವರ್ಷದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಾದ ಕು ಕಾವ್ಯ ಚೌಡಾಳ, ಕು ಅಶ್ವಿನಿ ಬಿಗನಾಳ, ಕು ಸ್ವಪ್ನ ಇವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಶಿವಯೋಗಿ ಕಲ್ಮಠ ಸ್ವಾಗತಿಸಿದ್ರು. ಈ ಸಂದರ್ಭದಲ್ಲಿ ವಿಶ್ವನಾಥ ಹೊಸಮನಿ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯಿತಿ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ವಿವಿಧ ಸಂಘಟನೆಗಳ ಅಧ್ಯಕ್ಷರು ಸೇರಿದಂತೆ ವಿವಿಧ ಸಂಘಟನೆಗಳ ಹೋರಾಟಗಾರರು, ಸಾಧಕರು ಭಾಗಿಯಾಗಿದ್ದರು. ವರದಿ Arjuna Hosamani, N K S T V four, Mundargi.
Ambedkar ಅವರು ಸಾವಿರದ ಒಂಬೈನೂರ ಐವತ್ತರಲ್ಲಿ ಸಂವಿಧಾನವನ್ನು ಬರೆದು ಸಾಮಾಜಿಕ ಸಮಾನತೆಯನ್ನು ಈ ರಾಷ್ಟ್ರಕ್ಕೆ ಕೊಡುವಂತ ಪ್ರಯತ್ನವನ್ನು ಮಾಡಿದರು. ಅವರ ಮಾದರಿಯ ಕನಸನ್ನೇ ಡಿ ದೇವರಾಜ ಅರಸರವರು ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗದ ಆಯೋಗವನ್ನು ರಚನೆ ಮಾಡ್ತಾರೆ. ನಾವು ಅದಕ್ಕೆ ಎಲ್ ಜಿ ಹಾವನೂರು ಆಯೋಗ ಅಂತ ನಾವು ಕರಿತೀವಿ. ನೋಡ, ಅವರ ಆಯೋಗವನ್ನು ರಚನೆ ಮಾಡಿ ಎಲ್ ಜಿ ಹಾವನೂರವರು ಕರ್ನಾಟಕ ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದ ವರ್ಗಗಳನ್ನು ಗುರುತು ಮಾಡ್ತಾರೆ. ಅವರನ್ನು ಗುರುತು ಮಾಡಿ ಆ ಜನಸಂಖ್ಯೆಗೆ ವಿಧಾನಸೌಧದಲ್ಲಿ ಮೊಟ್ಟ ಮೊದಲಿಗೆ ಶೇಕಡ ಐವತ್ತೆಂಟರಷ್ಟು ಶಿಕ್ಷಣ ಮತ್ತು ಉದ್ಯೋಗಗಳಲ್ಲಿ ಮೀಸಲಾತಿಯನ್ನು ಕಲ್ಪಿಸಿಕೊಟ್ಟಂತ ಧೀಮಂತ ನಾಯಕ ಯಾರಾದರೂ ಇದ್ರೆ ಅದು ಡಿ ದೇವರಾಜ ಅರಸರು. ಬಂಧುಗಳು, ಇವತ್ತು ಐವತ್ತೆಂಟು ಪರ್ಸೆಂಟ್ ಮೀಸಲಾತಿ ಸಿಕ್ಕಿದೆ. ಅವರ ಕನಸು ಏನಾಗಿತ್ತು ಅಂತ ಹೇಳಿದ್ರೆ, ಒಬ್ಬ ಕ್ಷೌರಿಕ ಸಮುದಾಯದ ಮನುಷ್ಯ ಈ ದೇಶದ ಶಾಸಕನಾಗಬೇಕು, ಒಬ್ಬ ಟಾಂಗ ಹೊಡೆಯುವಂತ ಒಬ್ಬ ಮನುಷ್ಯ ಈ ರಾಷ್ಟ್ರದ ಮುಖ್ಯವಾಹಿನಿಗೆ ಬರಬೇಕು, ಒಬ್ಬ ತಳವಾರ ಸಮುದಾಯದ ಮನುಷ್ಯ ಸಮಾಜಕ್ಕೆ ಮುಖ್ಯವಾಹಿನಿಗೆ ಬರಬೇಕು. ಹಾಗೆ ದೀನ ದಲಿತರು, ದಮನೀಯತರು, ಹಿಂದುಳಿದ ವರ್ಗದವರು ಸಮಾಜದ ಮುಖ್ಯವಾಹಿನಿಗೆ ಬಂದು ಅವರು ಸೈ ಶಿಕ್ಷಣ ವ್ಯವಸ್ಥೆಯನ್ನು ಪಡ್ಕೊಂಡು ಉದ್ಯೋಗಗಳನ್ನು ಪಡ್ಕೊಂಡು ಸಮಾಜದ ಸುಧಾರಣೆ ಮಾಡಬೇಕಂತಕ್ಕಂಥದ್ದು ಅವರ ಕನಸು. ಆ ನಿಟ್ಟಿನಲ್ಲಿ ಅವರ ಆಡಳಿತದಲ್ಲಿ ಅತ್ಯಂತ ಕಠಿಣವಾದಂಥ ನಿರ್ಧಾರಗಳನ್ನು ತೆಗೆದುಕೊಂಡಂಥ ಒಬ್ಬ ಶ್ರೇಷ್ಠ ನಾಯಕ ಡಿ ದೇವರಾಜ್ ಅರಸರವರು. ಬಂಧುಗಳೇ, ನೀವು ಗಮನಿಸಿ.
ಕಠಿಣ ಒಂದು ಪರಿಸ್ಥಿತಿಯನ್ನು ಎದುರಿಸಿ ಇಂಥ ಸಾಧನೆ ಮಾಡಿದವ್ರಿಗೆ ಮಾತ್ರ ಇವತ್ತಿನ ಈ ಒಂದು ಕಾರ್ಯಕ್ರಮ ಅಂತ ನಾವೇನ್ ಮಾಡ್ತಾ ಇದ್ದೀವಿ ಅದು ಅಂಥವ್ರಿಗೆ ಸಲ್ಲುತ್ತೆ. ದೇವರಾಜ ಅರಸರು ರಾಜಕಾರಣಿ ಆಗ್ಬೇಕಂತ ಏನೋ ಅವರು ತಿಳ್ಕೊಂಡಿರ್ಲಿಲ್ಲ. ಇವತ್ತು ನಿಮ್ಗೊಂದು ಮಾತು ನಾನು ಇಲ್ಲಿ ಹೇಳಬೇಕು. ನಾನು ಇವತ್ತು ಅಧ್ಯಕ್ಷನಾಗಿ ಕೂಡ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಯಾಕಂದ್ರೆ ಕಾರಣಗಳು ನೋಡಿದಾಗ ನಮ್ಗಿಂತ ಅರ್ಹರಾಗಿರ್ತಕ್ಕಂಥ ಸಾಕಷ್ಟು ಮಹನೀಯರು ಇವತ್ತು ವೇದಿಕೆ ಮೇಲೆ ಇರಬೇಕಾಗಿತ್ತು. ಆದ್ರೆ ಸಮಯ ಆದ್ಮೇಲೆ ಕೂಡ ಹಿಂದೆ ಮುಂದೆ ನೋಡ್ಕೊಂತ ನಾವು ಬರ್ತಾ ಇದ್ವಿ, ಮೆರವಣಿಗೆ ಎಲ್ಲ ಮುಗ್ದೈತೇನಿಲ್ಲ ಅಂತೇಳಿ. ಆದ್ರೂ ನಾವು ಒಳಗಡೆ ಬಂದಾಗ ಇಲ್ಲ ಗೌಡ್ರೆ ನಡೆದು ಬಿಡ್ರಿ, ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ, ಟೈಮ್ ಆಗಿದೆ ಅಂತ ಹೇಳಿ ಈ ಕಾರ್ಯಕ್ರಮದ ರೂವಾರಿ ಆಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅತಿ ನೆಚ್ಚಿನ ಗುರುಗಳು ಅಂತ ನೀವು ಕರೀತೀರ ನನಗೆ ಗೊತ್ತ, ನಾನಂಕರ್ ಅವ್ರಿಗೆ ಹಂಗೆ ಕರಿತೀನಿ, ಶಿವಯೋಗಿ ಕಲ್ಮಠ ಅವರು ಕೇಳ್ಕೊಂಡ್ರು, ಬಂದ್ಬಿಟ್ರೆ ಕಾರ್ಯಕ್ರಮ ಚಾಲೂ ಮಾಡೋಣ ಅಂತ. ನಾ ಇಲ್ಲಿ ಬಂದ್ಮೇಲೆ ನಂಗೆ ಗೊತ್ತಾಯ್ತು ನನ್ನ ಅಧ್ಯಕ್ಷ ಮಾಡ್ತಾ ಇದ್ದಾರೆ ಅಂತೇಳಿ. ನಾನೇನು.